ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ, ಮೃತ ಬಾಲಕನನ್ನು ಬದುಕಿಸಿದ್ದು ನೋಡೋಣ ಬನ್ನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಂಚಾರತ್ವೇನ ಗದಗಕ್ಕೆ ಬಂದರು. ಅಲ್ಲಿ ಶ್ರೀ ವೀರನಾರಾಯಣನನ್ನು ಸಂದರ್ಶಿಸಿ ಹತ್ತಿರದ ಕಿರೀಟಗಿರಿಗೆ ಬಂದರು. ಅಲ್ಲಿಯ ದೇಸಾಯಿ ವೆಂಕಟರಾಯರ ಆಹ್ವಾನದ ಮೇರೆಗೆ ಅವರ ಮನೆಯಲ್ಲಿ ವಾಸ್ತವ್ಯ ಮಾಡಿದರು. ಒಳ್ಳೆಯ ಬೇಸಿಗೆಯ ಕಾಲ, ಎಲ್ಲೆಲ್ಲೂ ಮಾವಿನ ಫಸಲು ಸಮೃದ್ಧಿಯಾಗಿದೆ. ದೇಸಾಯಿಯಾದರೋ ಭಕ್ತಿಯಿಂದ ಸಾವಿರಾರು ಹಣ್ಣುಗಳನ್ನು ತರಿಸಿದರು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಲು. ಸೀಕರಣೆಯನ್ನು ದೊಡ್ಡ ಕೊಳಗದಲ್ಲಿ ಸಿದ್ಧಮಾಡಿಸಿದರು. ಎಲ್ಲರೂ ಶ್ರೀಗಳವರ ಪೂಜೆಯಲ್ಲಿ ಮಗ್ನರಾಗಿದ್ದಾಗ ಅಡಿಗೆಯವರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ದೇಸಾಯಿಯವರ 3 ವರ್ಷದ ಮಗ ಶ್ರೀನಿವಾಸನು ಆಟವಾಡುತ್ತಾ ಹೋಗಿ ಜಾರಿ ಸೀಕರಣೆಯಲ್ಲಿ ಬಿದ್ದು ಅಪಮೃತ್ಯುವಿಗೆ ಪಾಲಾದನು. ನೈವೇದ್ಯಕ್ಕೆ ಸಿದ್ಧಪಡಿಸಲು ಬಂದ ಅಡಿಗೆಯವರು ಸೀಕರಣೆಯಲ್ಲಿ ತೇಲುತ್ತಿರುವ ದೇಸಾಯಿ ಪುತ್ರನನ್ನು ನೋಡಿ ಗಾಬರಿಯಾದರು. ಕೂಡಲೇ ದೇಸಾಯಿಗೆ ವಿಷಯ ತಿಳಿಸಿದರು. ಅವರು ದುಃಖ ಸಮುದ್ರದಲ್ಲಿ ಮುಳುಗಿದರು. ಈ ವಾರ್ತೆ ತಿಳಿದರೆ ಬಂದ ಬ್ರಾಹ್ಮಣರೆಲ್ಲ ಪ್ರಸಾದ ಸ್ವೀಕರಿಸದೆ ಹೋಗಬಹುದೆಂದು ಶಂಕೆಯಿಂದ ದುಃಖಪಡುತ್ತಿರುವ ದೇಸಾಯಿ ದಂಪತಿಗಳನ್ನು ಪೂಜೆ ಮುಗಿದು ತೀರ್ಥಕ್ಕಾಗಿ ಕರೆಯಲು ದಂಪತಿಗಳು ಅದುವರೆಗೂ ಪುತ್ರಶೋಕದಿಂದ ಒಳಗೇ ಗೂಡುಕಟ್ಟಿದ್ದ ದುಃಖವು ಕಟ್ಟೆಯೊಡೆದು ಹೊರಬಂದಿತು. ಅವರು ಜೋರಾಗಿ ದುಃಖಿಸುತ್ತಾ ಶ್ರೀಗಳವರಲ್ಲಿ ನಿಜ ಸಂಗತಿ ತಿಳಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ಮೂಲರಾಮನು ಇರುವಲ್ಲಿ ಅಮಂಗಳಕ್ಕೆ ಸ್ಥಾನವಿಲ್ಲ. ಆ ಬಾಲಕನ ಮೃತ ಕಳೇಬರವನ್ನು ತನ್ನಿರಿ ಎಂದು ಹೇಳಿದರು ಮತ್ತು ತಮ್ಮ ಅಮೃತ ಹಸ್ತದಿಂದ ಧನ್ವಂತರಿ ಮಂತ್ರವನ್ನು ಅಭಿಮಂತ್ರಿಸಿದ ಜಲವನ್ನು ಪ್ರೋಕ್ಷಣೆ ಮಾಡಿದರು. ಆಗ ನಿದ್ರೆಯಿಂದ ಎದ್ದವನಂತೆ ಎದ್ದು ಕುಳಿತ ಮಗನನ್ನು ನೋಡಿ ದಂಪತಿಗಳು ಆನಂದಕ್ಕೆ ಪಾರವೇ ಇಲ್ಲವಾಯಿತು. ಸತ್ತವರು ಬದುಕುವುದು ಸಾಮಾನ್ಯವಾದ ಮಾತೇ? ಬದುಕಿದವನು ನಿಜವಾಗಿಯೂ ಅದೃಷ್ಟವಂತನೇ ಸರಿ. ಅಂದು ಅವರ ಮನೆಯಲ್ಲಿ ಆನಂದದಿಂದ ಎಲ್ಲರೂ ಗುರುಗಳ ಮಹಿಮೆಯನ್ನು ಕೊಂಡಾಡಿದರು. ಶೋಕಸಾಗರದಲ್ಲಿ ಮುಳುಗಿದ್ದ ಮನೆ ನಿಮಿಷಾರ್ಧದಲ್ಲಿ ಗುರುಗಳ ಕಾರುಣ್ಯದಿಂದ ಸಂತೋಷದ ಬೀಡಾಯಿತು. ಮರುದಿನವೂ ಆ ಮನೆಯಲ್ಲಿ ಗುರುಗಳು ಶ್ರೀ ಮೂಲರಾಮರ ಪೂಜೆ ನೆರವೇರಿಸಿದರು. ಆಗ ದೇಸಾಯಿಯವರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಅನುಗ್ರಹಕ್ಕೆ ನಾನು ಏನು ತಾನೇ ಪ್ರತಿಯಾಗಿ ಕೊಡಬಲ್ಲೆನು ಎಂದು ತನ್ನ ಸರ್ವಸ್ವವಾದ ಆ ಕಿರೀಟಗಿರಿ ಗ್ರಾಮವನ್ನೇ ಉಂಬಳಿಯಾಗಿ ರಾಯರಿಗೆ ಅರ್ಪಿಸಿ ಧನ್ಯರಾದರು.
ನೋಡಿದ್ರಲ್ಲ ಸ್ನೇಹಿತರೆ, ಗುರುರಾಯರ ಪವಾಡವನ್ನು. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.